ಜಾಮೀನು ಮಂಜೂರು ಮಾಡಿತ್ತು ಇಪ್ಪತ್ನಾಲ್ಕನೇ ಎಸ್ ಸಿ ಜಿ ಎಂ court. ಇಬ್ಬರು ನಟರು ಪರಪ್ಪನ ಅಗ್ರಹಾರದಿಂದ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ತಲಾ ಒಂದು ಲಕ್ಷದ ಬಾಂಡ್ ಅನ್ನ ಬರ್ಸ್ಕೊಂಡು ಹತ್ತು ಸಾವಿರ ನಗದು ದಂಡನ್ನ ಕಟ್ಟಿಸ್ಕೊಂಡಿ ದಂಡವನ್ನ ಕಟ್ಟಿಸ್ಕೊಂಡಿದ್ದಾರೆ. ನಿನ್ನೆಯೇ ಜಾಮೀನು ಸಿಕ್ಕಿದ್ರು ರಿಲೀಸ್ ಭಾಗ್ಯ ಸಿಕ್ಕಿರ್ಲಿಲ್ಲ. Because ಎಲ್ಲ ಫಾರ್ಮಾಲಿಟೀಸ್ ಮುಗಿಸೋಕೆ ತಡ ಆಯ್ತು. ಸಮಯ ಆರು ಗಂಟೆ ಲಾಸ್ಟು. ಅದಾದ್ಮೇಲೆ ಅವತ್ತಿನ ದಿನ ಅಲ್ಲೇ ಉಳ್ಕೋಬೇಕಾಗುತ್ತೆ. ತುಂಬಾ ಜನಕ್ಕೆ ಹಂಗಾಗಿದೆ, ರಾಜಕಾರಣಿಗಳಿಗೆ, ಸೆಲೆಬ್ರಿಟಿಗಳಿಗೆ, ಈ ರೀತಿಯಾಗಿ ಹೋದವ್ರಿಗೆ ತುಂಬಾ ಜನಕ್ಕೆ ಹಂಗಾಗಿರುತ್ತೆ. ಈಗ ಬೇಲ್ ಸಿಕ್ಕುತ್ತೆ ಅನ್ಕೊಳ್ಳಿ, ಅದನ್ನ ತಂದು ಇವರು ಇಲ್ಲಿ ಅಗ್ರಹ ಪರಪ್ಪನ ಅಗ್ರಹಾರದಲ್ಲೆಲ್ಲ ಫಾರ್ಮಲಿಸ್ ಫಾರ್ಮಾಲಿಟೀಸ್ನ ಪ್ರೊಸೆಸ್ ಎಲ್ಲ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಆಮೇಲೆ ಏನಿದ್ರು ಅದು ನಾಳೆಗೆ ಪೋಸ್ಟ್ಪೋನ್ ಆಗುತ್ತೆ. ಹಾಗೆ ಇಲ್ಲೂ ಆಗಿದೆ ಅಷ್ಟೇ. ಓಕೆ, ಇವತ್ತು ಬೆಳಗ್ಗೆ ರಿಲೀಸ್ ಆಗಿದ್ದಾರಂತೆ ರಜತ್ ಮತ್ತು ವಿನಯ್. ಒಳ್ಳೆ ಉಗಾದಿಯ ಒಬ್ಬಟ್ಟೂಟ ಮಾಡ್ಬೋದು ಮನೇಲಿ ಹಂಗಾದ್ರೆ. ಜೈಲಿಂದ ಒಟ್ಟಿಗೆ ಹೊರ ಬಂದಿದ್ದಾರೆ. ರಜತ್ ಶರ್ಟ್ ಬಟನ್ ಅನ್ನ ಬಿಚ್ಚಿ ಹಳೆ ಸ್ಟೈಲ್ನಲ್ಲೇ ಎಂಟ್ರಿ ಕೊಟ್ಟಿದ್ದಾರೆ ರಜತ್. ಬುದ್ಧಿ ಬಂದಿಲ್ಲ ಅಲ್ಲಿಗೆ. ಗಮನಿಸ್ತಾ ಇದ್ದೀರಿ, ಜೈಲಿನಿಂದ ವಾಪಸ್ ಬರ್ತಾ ಇದ್ದಾರೆ. ಅಂದ್ರೆ ಅವ್ರ ಮೇಲಿರುವಂಥದ್ದು ಆರೋಪ ತನಿಖೆ ಆಗ್ತಾ ಇತ್ತು. ನಿನ್ನೆ ಬೇಲ್ ಸಿಕ್ಕಿದೆ. ಬೇಲ್ ಸಿಕ್ಕ ಬೆನ್ನಲ್ಲೇ ಇದೀಗ ಆ ಫಾರ್ಮಾಲಿಟೀಸ್ನೆಲ್ಲ ಮುಗಿಸಿ ಇವತ್ತು ಬರ್ತಾ ಇದ್ದಾರೆ ರಜತ್. ಇದೇ ರೀತಿಯಾಗಿ ಬಟನ್ ಎಲ್ಲ ಓಪನ್ ಮಾಡಿಕೊಂಡು ಸ್ಟೇಷನಿಗೆ ಹೋಗಿ ಕುತ್ಕೊಂಡಾಗ ಎಸ್ ಪಿ ಹೇಳಿದ್ರಂತೆ, ಮೊದಲು ಬಟನ್ ಹಾಕ್ರಿ ಅಲ್ಲಿಗೆ, ಫಸ್ಟು ಶರ್ಟಿನ ಗುಂಡಿ ಹಾಕ್ರಿ ಅಂದಿದ್ರಂತೆ. ಸುಮ್ಮನೆ ಹಾಕೊಂಡಿದ್ದಾರೆ ಅವಾಗ, ಇನ್ನೇನು ಮಾಡ್ತಾರೆ? ಬಟ್ ಈಗ ಎರಡು ಮೂರು ದಿನ ಅಲ್ಲೇ ಇರಬೇಕಾದ ಅನಿವಾರ್ಯತೆ ಬಂತು. ಕಂಡೀಷನ್ಸ್ ಹಾಕಿದ್ದಾರೆ, ಎರಡು ಕಂಡೀಷನ್ನು. ಒಂದು ಏನಪ್ಪ ಅಂತ ಹೇಳಿದ್ರೆ, ಇಂತಹ ಪ್ರಕರಣಗಳಲ್ಲಿ ಮತ್ತೆ ನೀವು ಮರುಕಳಿಸಬಾರ್ದು, ನಡೆದ ಆಗ್ದಲೇ ಇರೋ ರೀತಿ ನೋಡ್ಕೊಳ್ಳಿ, ಎಚ್ಚರಿಕೆ ವಹಿಸಿ ಒಂದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮತ್ತೆ ಯಾವಾಗಾದರೂ ಅಧಿಕಾರಿಗಳು ತನಿಖೆಗೆ ಅಂತ ಕರೆದಾಗ ಪೊಲೀಸರು ಬನ್ನಿ, ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಡಬೇಡಿ ಅಂತ ಹೇಳಿದ್ದಾರೆ. ಸರಿ ಸರ್ ಆಯಿತು ಅಂತ ಇವರು ಒಪ್ಕೊಂಡಿದ್ದಾರೆ. ಒಂದು ಇಂತಿಷ್ಟು ಫೈನ್ ಅಂತ ಇಬ್ಬರಿಗೂ ಹಾಕಿ ಕಳಿಸಿದ್ದಾರೆ. ವಿನಯ್ಗೆ ಆಗ್ಬಿಟ್ಟಿರುತ್ತೆ, ಏನನ್ಸಿರುತ್ತೆ, ಯಾಕಾದ್ರೂ ಇವ್ನು ಸವಾಸ ಮಾಡೋದು ಅಂತ ಅನ್ನಿಸ್ತೋ ಏನೋಪ್ಪ, ಸುಮ್ಮನಿದ್ರು ಆಗ್ತಿತ್ತು, ಅದೊಂದು ರೀಲ್ಸು ಎರಡು ಮೂರು ದಿನ ನನ್ನನ್ನು ಜೈಲಲ್ಲಿರಂಗೆ ಮಾಡ್ಬಿಡ್ತಲ್ಲಪ್ಪ ಅಂತ ತಲೆ ಕೆಟ್ಟಿರುತ್ತೆ ಅವ್ರಿಗೆ. ಜೈಲಿನಿಂದ ಬಿಡುಗಡೆ ಆದ ಬಳಿಕ ಮಾಧ್ಯಮಗಳಿಗೆ ವಿನಯ್ ಹೇಳಿಕೆ ಏನಂತ, ಮಾತಾಡೋಣ ಸರ್, ಎಲ್ಲರೂ ಸೇರ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಓಕೆ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ ಅಂತ ಮಾರ್ಮಿಕ ನುಡಿಗಳನ್ನ ಆಡಿದ್ದಾರೆ. ಎಲ್ಲರೂ ಸೇರಿ ಮಾತಾಡೋಣ ಅಂತ ಹೇಳಿ ಹೊರಟೇ ಬಿಟ್ರು ವಿನಯ್. ಸಪೋರ್ಟ್ ಮಾಡಿದ್ದೀರಾ ಅಂದ್ರೆ ನೀವು ಮಾಡಿದಂತಹ ಸುದ್ದಿಯನ್ನ ಪ್ರಸಾರ ಮಾಡುವಂಥದ್ದು ನಮ್ಮ ಕರ್ತವ್ಯ, ಅದನ್ನ ಮಾಧ್ಯಮಗಳು ಮಾಡಿವೆ ಅಷ್ಟೇ. ನೀವು ಒಳ್ಳೆ ಕೆಲಸ ಮಾಡಿದ್ರು ಮಾಧ್ಯಮಗಳು ತೋರಿಸುತ್ತವೆ, ಇಂತಹ ಎಡವಟ್ಟುಗಳನ್ನು ಮಾಡ್ಕೊಂಡಾಗ್ಲೂ ಮಾಧ್ಯಮಗಳು ತೋರಿಸುತ್ತವೆ. ಮಾರ್ಮಿಕವಾಗಿ ನುಡಿಯೋದು ಬರೀ ವಿನಯ್ಗೆ ಮಾತ್ರ ಬರಲ್ಲ, ಮಾಧ್ಯಮಗಳು ಹಂಗೆ ತಿರ್ಕೊಬಿಟ್ರೆ, ನೀವೇನು ಮಾಡಿದ್ರು ನಾವು ಸುದ್ದಿ ಮಾಡದೆ ನಿಮ್ಮ ವಿರುದ್ಧವಾಗಿ ಹಿಂಗೆ ಅಂತ ಹೋಗ್ಬಿಟ್ರೆ ಹಂಗೆ ಮಾಡಲ್ಲ ಮಾಧ್ಯಮಗಳು. ಏನಿರುತ್ತೋ ಅದನ್ನ ತೋರಿಸಿರ್ತೀವಿ. ಜೈಲಿನಿಂದ ಬಿಡುಗಡೆ ಆದ್ಮೇಲೆ ಮಾಧ್ಯಮಗಳಿಗೆ ವಿನಯ್ ಹೇಳ್ತಾರಂತೆ, ಸಿಗೋಣ ಸರ್ ಮುಂದಿನ ಸಲ ಇನ್ನೊಂದ್ಸಲ ಸಿಗೋಣ ಅಂದ್ರಂತೆ. ಫೈನ್ ಆಯಿತು, ಇನ್ನೊಂದ್ಸಲನೇ ಮಾತಾಡೋಣ, ನಿಮಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕಿರುತ್ತೆ, ಆದರೆ ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ ಅಂತ ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡಿದ್ರಂತೆ. ಅಗತ್ಯ ಇರಲಿಲ್ಲ. ನೀವು ಹಲವಾರು ಶೋಗಳನ್ನು ಮಾಡಿ ಅದರಲ್ಲಿ ಜಯಗಳಿಸಿದಾಗಲೂ ಮಾಧ್ಯಮಗಳು ನಿಮ್ಮ ಪರವಾಗಿ ನಿಂತಿವೆ. ಈ ರೀತಿ ಅಡ್ವರ್ಟ್ ಮಾಡ್ಕೊಂಡಾಗ್ಲೂ ವಿಚಾರವನ್ನು ಪ್ರಸಾರ ಮಾಡುತ್ತವೆ ಅಷ್ಟೇ. ಅದು ಬಿಟ್ಟು ಯಾವಾಗಲೂ every day is not Sunday ಅಲ್ವಾ?
ಫೈನಲಿ ಬೇಲ್ ಸಿಕ್ಕಿದೆ, ಇನ್ನು ಮುಂದಕ್ಕಾದ್ರೂ ಸರಿ ಇರಿ ಅಂತ ಹೇಳಿ ಕಳಿಸಿರ್ತಾರೆ ಅಷ್ಟೇ ಪೊಲೀಸರು.
ಮಾಡಿದ್ದೀರಾ, thank you so. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರ್ಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರ್ಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರ್ಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ
ಮೋರ್ ಡೀಟೇಲ್ಸ್ ನನ್ನ ಕಲಿಗ ಅಮರೇಶ್ ನೀಡ್ತಾರೆ. ಅಮರೇಶ್, ಏನೆಲ್ಲ ಕಂಡೀಷನ್ ಹಾಕಿ ನಿನ್ನೆ ಬೇಲ್ ಸಿಕ್ತು, ಮತ್ತೆ ತಡ ಆಗಿದ್ಯಾಕೆ? ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಮಾಡ್ಲಿಕ್ಕೆ ಲೇಟ್ ಆಯ್ತಾ? ಏನಂದ್ರು ಹೋಗ್ಬೇಕಾದ್ರೆ ಮನೆಗೆ?
ಹೌದು ವಿದ್ಯಾ, ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿಗಳಾದಂತಹ ವಿನಯ್ ಮತ್ತೆ ಏನು ರಜತ್ ರಿಲೀಸ್ ಮಾಡಿ ಏನು ಹುಚ್ಚಾಟವನ್ನು ಮೆರೆದಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ರು. ಇವರಿಗೆ ನಿನ್ನೆ ಏನು ಷರತ್ತುಬದ್ಧ ಜಾಮೀನನ್ನ ಏನು ಮಂಜೂರು ಮಾಡಲಾಗಿತ್ತು. ಆ ಒಂದು ಏನು ಬೇಲ್ ಕಾಪಿ ಏನಿದೆ, ಈ ಷರತ್ತುಗಳನ್ನ ಪೂರೈಸಿ ಆ ಬೇಲ್ ಕಾಪಿ ಜೈಲಾಧಿಕಾರಿಗಳಿಗೆ ತಲುಪುವಂತದ್ದು ತಡವಾಯಿತು. ಒಂದು ಏಳುವರೆ ಎಂಟು ಗಂಟೆ ಸುಮಾರಿಗೆ ಏನು ಬೇಲ್ ಕಾಪಿ ತಲುಪದಂತ ಹಿನ್ನೆಲೆಯಲ್ಲಿ ಅವರಿಗೆ ಏನು ಬೆಳಗಿನ ಜಾವ ಏನು ರಿಲೀಸ್ ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ರಜತ್ ಮತ್ತೆ ವಿನಯ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಏನು ಬಿಡುಗಡೆ ಆಗಿರುವಂತದ್ದು. ಬಿಡುಗಡೆ ಆದಂತಹ ಸಂದರ್ಭದಲ್ಲಿ ರಜತ್ ಮಾಧ್ಯಮಗಳಿಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ. ಆದ್ರೆ ವಿನಯ್ ಪ್ರತಿಕ್ರಿಯೆಯನ್ನ ನೀಡಿದಂತ ಸಂದರ್ಭದಲ್ಲಿ ಕೂತು ಮಾತಾಡೋಣ, ಇನ್ನೂ ಸಮಯ ಇದೆ ಎನ್ನುವಂತಹ ನಿಟ್ಟಿನಲ್ಲಿ ವ್ಯಂಗ್ಯವಾಗಿ ಒಂದು ರೀತಿಯಾಗಿ ಮಾತನಾಡುವಂತಹ ಇನ್ನು ರೀತಿಯ ರೀತಿಯಲ್ಲಿ ಬಂದ್ರು. ಮತ್ತೆ ಜೊತೆಗೆ ಏನಂತಾರೆ, ಪರಪ್ಪನ ಅಗ್ರಹಾರ ಜೈಲಿನಿಂದ ಬರುವಂತಹ ಸಂದರ್ಭದಲ್ಲೂ ಸಹ ಮೊದಲನೇ ರೀತಿಯಾಗಿ ಏನು ಶರ್ಟ್ ನ ಗುಂಡಿಗಳನ್ನ ಬಿಚ್ಚಿಕೊಂಡು ಮೊದಲನೇ ರೀತಿಯಾಗೇನೆ ರಜತ್ ಮತ್ತೆ ಇವರೆಲ್ಲ ಏನು ಬಂದಿರುವಂತದ್ದು ಏನು ಕಾಣ್ಬೋದು. ಇಲ್ಲಿ ಏನಂತಂದ್ರೆ ಪ್ರಮುಖವಾಗಿ ಇಲ್ಲಿ ಏನಂದ್ರೆ ಆ ಷರತ್ತುಬದ್ಧ ಜಾಮೀನನ್ನ ನೀಡಿದ ಸಂದರ್ಭದಲ್ಲಿ ಜೈಲಿಗೆ ಏನೋ ಒಂದು ಆರು ಏಳು ಗಂಟೆ ಒಳಗಡೆ ಏನು ಬೇಲ್ ಕಾಪಿ ಬಂದಂತ ಸಂದರ್ಭದಲ್ಲಿ ಆ ಬಿಡುಗಡೆಯನ್ನ ಮಾಡಲಾಗ್ತದೆ. ಆದ್ರೆ ಏನು ತಡವಾದಂತ ಹಿನ್ನೆಲೆಯಲ್ಲಿ ಇವತ್ತು ಬಿಡುಗಡೆ ಆಗಿರುವಂತದ್ದು. ಒಂದು ರೀತಿಯಾಗಿ ಏನಂತಂದ್ರೆ ಇವರಿಗೆ ಯುಗಾದಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇವತ್ತೇನಾದ್ರೂ ನಿನ್ನೆ ಮತ್ತೆ ಏನು ಇವತ್ತೇ ಬೇಲ್ ಆಗ್ಲಿ ಬೇಲ್ ಆಗ್ಲಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಆಗಿದ್ರೆ ರಜೆಗಳು ಏನು ಕಂಟಿನ್ಯೂಸ್ ಇತ್ತು, ಇವರಿಗೆ ಏನು ಯುಗಾದಿ ಹಬ್ಬ ಪೂರೈಸಿದ ಮೇಲೆ ಏನು ಬೇಲ್ ಆಗುವಂತ ಸಾಧ್ಯತೆಗಳಿತ್ತು. ಆದ್ರೆ ನಿನ್ನೆಯೇ ಬೇಲ್ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತು ಜೈ ಪರಪ್ಪನ ಅಗ್ರಹಾರ ಜೈಲಿನಿಂದ ಏನು ಬಿಡುಗಡೆ ಆಗಿರುವಂತದ್ದು. ಜೊತೆಗೆ ಇಬ್ರು ಒಂದ್ ಸಹ ಒಂದೇ ಕಾರ್ನಲ್ಲಿ ಮನೆಯ ಕಡೆ ಹೊರಟಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿ ಎಡವಟ್ ಮಾಡ್ಕೊಂಡು ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಅದಾದ್ಮೇಲೆ ತನಿಖೆಗೆ ಕರೆಸಿದ್ರು. ಆ ಮಚ್ಚು ಫೈಬರ್ದು ಅಂತ ಸಾಕ್ಷಿ ಅಂದರೆ ಪೊಲೀಸರ ವೆರಿಫಿಕೇಷನನ್ನೇ ಹಳ್ಳ ಇಡ್ಸೋಕೆ ಪ್ರಯತ್ನ ಪಟ್ಟರು. ಅದೆಲ್ಲ ಆಗ್ತಿದ್ದಂಗೆ ಪೊಲೀಸರು ಇದು ಅಂದರೆ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿತ್ತು. ಬೇಲ್ ಸಿಕ್ಕಿದೆ ಇವಾಗ, ನಿನ್ನೆಯೇ ಸಿಕ್ತು ಬೇಲು. ಇವತ್ತು ಅದೇ ಹೇಳಿದ್ದು, ಉಗಾದಿ ಸ್ಪೆಷಲ್ ಬೇವಿನಗಿಂತ ಬೆಲ್ಲ ಜಾಸ್ತಿ ಸಿಗ್ದಂಗೆ ಕಾಣಿಸ್ತದೆ. ಖುಷಿಯಾಗಿ ಹೋಗೋದು ಬಿಟ್ಟು ಎಲ್ಲವೂ ಸರಿ ಅಂತ ಮಾಧ್ಯಮಗಳಿಗೆ ವ್ಯಂಗ್ಯ ಆಡೋಕೆ ಮುಂದಾಗಿದ್ದಾರೆ. ಇಂಥದ್ದು ಎಡವಟ್ಟು ಇನ್ನೊಂದ್ಸಲ ಮಾಡ್ಕೋಬೇಡಿ ಅಂತ ಪೊಲೀಸರು ಕೂಡ ಹೇಳಿ ಕಳಿಸಿದ್ದಾರೆ. ಇವಾಗ ನೋಡೋಣ ಅಷ್ಟೇ.